Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲಕ್ಷ್ಮಿಬಾರಮ್ಮ ಕೊನೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೀರ್ತಿ ಅವರು ಹೇಳ್ತಾರೆ, ಅಕಸ್ಮಾತ್ ಏನಾದರೂ ನನ್ನ ಮನಸ್ಸು ಬದಲಾಗಿ ನಾನು ವೈಷ್ಣವ್ ಮೇಲೆ ಇಟ್ಟಿರೋ ಪ್ರೀತಿ ವೈಶು ಮತ್ತು ಮತ್ತೆ ಬೇಕು ಅಂತ ನನಗೇನಾದರೂ ಅನಿಸ್ಬಿಟ್ರೆ ಈಗ ಆಗ ನಾನೇನು ಮಾಡೋದು, ನನ್ನ ಮನಸ್ಸು ಮುಂದೆ ಬದಲಾಗಬಾರ್ದು ಅಂತ ಕಾರಣದಿಂದನೇ ನಾನೀಗ ಈ ನಿರ್ಧಾರ ಮಾಡಿದ್ದೀನಿ. ದಯವಿಟ್ಟು ಲಕ್ಷ್ಮಿ ಇವತ್ತು ಒಂದು ದಿನ ಮಾತ್ರ ನನ್ನನ್ನು ತಡಿಬೇಡ ಅಂತ ಹೇಳಿ ಇಲ್ಲಿ ಕೀರ್ತಿ ಅವರು ಲಕ್ಷ್ಮಿಗೆ ಹೇಳ್ತಾ ಇರ್ತಾರೆ. ಹೇಳ್ತಿರ್ಬೇಕಾದ್ರೆ ಇಲ್ಲಿ ಲಕ್ಷ್ಮಿ ಅವ್ರ ಮುಂದೆ ಕೀರ್ತಿ ಅವ್ರು ಹೇಳ್ತಾರೆ, ಕಣ್ಣೀರನ್ನು ಹಾಕ್ಕೊಂಡು ಆ ಲಕ್ಷ್ಮಿನ ಬೇಡ್ಕೋತಿರ್ತಾರೆ. ಇಲ್ಲ ಇಲ್ಲ ಮಹಾಲಕ್ಷ್ಮಿ, ಈ ಕೀರ್ತಿ ಹೇಳೋದನ್ನು ನೀವು ಒಪ್ಕೋಬೇಡ ಅಂತ ಹೇಳಿ ಅವರು ಎಲ್ಲಿಗೂ ಹೋಗಲ್ಲ, ನಮ್ಮ ಜೊತೆನೇ ಇರ್ತಾರೆ. ಆ ಥರ ಮನಸ್ಸು ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ನೀನು ಏನೇನೋ ಮಾತಾಡಬೇಡ, ನೀನು ನಮ್ಮ ಜೊತೆನೇ ಇರು, ನಮಗೇನು ತೊಂದರೆ ಇಲ್ಲ ಅಂತ ಹೇಳಿ ಇಲ್ಲಿ ವೈಷ್ಣವ್ ಅವರು ಕೀರ್ತಿಗೆ ಹೇಳ್ತಾರೆ. ಇಲ್ಲ ವೈಶು, ನಾನು ಹೋಗ್ತಿದ್ದೀನಿ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಹೇಳಿ ಅಂಗಲಾಚ್ತಾಳೆ ಕೀರ್ತಿ. ಇಲ್ಲಿ ಕೀರ್ತಿಯವರು ಬೇಡ್ಕೊತಿರ್ತಾರೆ, ಸರಿ ಆಯಿತು ಕೀರ್ತಿ, ನಿಮ್ಮ ಮನಸ್ಸಿಗೆ ಖುಷಿ ಖುಷಿಯಾಗಿ ಹೋಗೋದಾದರೆ ನೀವು ಖಂಡಿತವಾಗಿಯೂ ಹೋಗಬಹುದು ಅಂತ ಹೇಳಿ ಇಲ್ಲಿ ಇದ್ಕೊಂಡು ದುಃಖದಿಂದ ಹೋಗಬೇಡಿ ಅಂತ ಹೇಳಿ ನೋಡೋಕ್ಕಾಗಲ್ಲ ಅಂತ ಇಲ್ಲಿ ಲಕ್ಷ್ಮಿ ಅವರು ಕೀರ್ತಿ ಅವರಿಗೆ ಹೇಳ್ತಾರೆ. ಆಗ ಕೀರ್ತಿ ಅವ್ರಿಗಂತೂ ತುಂಬಾ ಖುಷಿಯಾಗುತ್ತೆ. ನಂದು ಒಂದು ಕಂಡೀಷನ್ ಇದೆ, ನೀವು ಯಾರು ಕೂಡ ನನ್ನನ್ನು ಹುಡ್ಕೋದಕ್ಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಕೀರ್ತಿ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಇಲ್ಲಿ ಕೀರ್ತಿ ಅವರು ಹೋಗ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಅವರು ತಲೆ ಸುತ್ತಿ ಬಿದ್ದು ಹೋಗ್ತಾರೆ. ಇಲ್ಲಿ ಡಾಕ್ಟರ್ ಅವ್ರು ಬಂದು ಹೇಳ್ತಾರೆ, ಲಕ್ಷ್ಮಿ ಅವರನ್ನು ಚೆಕ್ ಮಾಡ್ತಾರೆ. ಇಲ್ಲಿ ಲಕ್ಷ್ಮಿ ಅವರನ್ನು ಚೆಕ್ ಮಾಡಿಬಿಟ್ಟು ಇಲ್ಲಿ ಡಾಕ್ಟರ್ ಅವರು ಹೇಳ್ತಾರೆ, ಇನ್ನು ಮುಂದೆ ನೀವು ಕೀರ್ತಿ, ಇನ್ನು ಮುಂದೆ ನೀವು ಲಕ್ಷ್ಮಿ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಇಲ್ಲಿ ವೈಷ್ಣವ್ಗೆ ಏನು ಹೇಳಿದಾಗ ವೈಷ್ಣವ್ ಅವರು ಕೇಳ್ತಾರೆ, ಡಾಕ್ಟರ್ ಏನಾಗಿದೆ, ಏನಾಯಿತು ಅಂತ ಕೇಳಿದಾಗ ಡಾಕ್ಟರ್ ಲಕ್ಷ್ಮಿಗೆ ಅಂತ ಇಲ್ಲಿ ವೈಷ್ಣವ್ ಕೇಳಿದಾಗ ಡಾಕ್ಟರ್ ಹೇಳ್ತಾರೆ, ಟೆನ್ಷನ್ ಏನು ಮಾಡ್ಕೋಬೇಡಿ, ನೀವು ತಂದೆ ಆಗ್ತಿದ್ದೀರಾ ಅಂತ ಹೇಳಿದಾಗ, ಇವರು ತಾಯಿ ಆಗ್ತಿದ್ದಾರೆ ಅಂತ ಹೇಳಿದಾಗ ಅದಕ್ಕೋಸ್ಕರ ಇನ್ನು ಮುಂದೆ ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇಲ್ಲಿ ಡಾಕ್ಟರ್ ಅವರು ಹೇಳಿದಾಗ ವೈಷ್ಣವ್ ಅವರು ತುಂಬ ಖುಷಿ ಪಡ್ತಾರೆ. ಅವರು ಏನು ಕೆಲಸ ಮಾಡಬಾರ್ದು, ಇನ್ನು ಮುಂದೆ ನಾನು ನಮ್ಮ ಮಹಾಲಕ್ಷ್ಮಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ, ಒಂದೇ ಒಂದು ಒಂದೇ ಒಂದು ಕೆಲಸನೂ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ ಮಹಾಲಕ್ಷ್ಮಿಗೆ. ಒಂಚೂರು ಕಷ್ಟನೂ ಆಗಬಾರ್ದು, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಲಕ್ಷ್ಮಿ ಅವರು ಪ್ರೆಗ್ನೆಂಟ್ ಆಗಿರೋ ಕಾರಣ ಶ್ರೀಮಂತ ಶಾಸ್ತ್ರ ಮಾಡಬೇಕು ಅಂತ ಮನೆಯವರೆಲ್ಲ ಸೇರಿಕೊಂಡು ಲಕ್ಷ್ಮಿ ಅವರಿಗೆ ಶಾಸ್ತ್ರನ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ವೈಷ್ಣವ್ ಅವರು ಲಕ್ಷ್ಮಿಗೋಸ್ಕರ ಒಂದು ಹಾಡು ಹೇಳಿ ಇಲ್ಲಿ ವೈಷ್ಣವ್ ಅವರು ಕೇಳ್ತಾರೆ, ಖುಷಿ ಆಯಿತಾ ಲಕ್ಷ್ಮಿ, ಇಷ್ಟ ಆಯಿತಾ ನಾನು ಹಾಡಿದ್ದು ಅಂತ ಇಲ್ಲಿ ವೈಷ್ಣವ್ ಅವರು ಕೇಳಿದಾಗ, ನನಗಂತೂ ತುಂಬಾ ಖುಷಿ ಆಯಿತು, ಇಷ್ಟ ಆಯಿತು ವೈಷ್ಣವ್ ಅವರೇ, ನಿಮ್ಮಂಥ ಗಂಡನ್ನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿ ಲಕ್ಷ್ಮಿ ಅವರು ಹೇಳ್ತಿರ್ತಾರೆ. ಇಲ್ಲಿ ಎಲ್ಲ ಸರಿ ಇತ್ತು, ನಾವು ಅಂದ್ಕೊಂಡಂಗೆ ನಮ್ಮ ಬಾಳಲ್ಲಿ ಒಂದು ಪುಟ್ಟ ಮಗು ಬರ್ತಿದೆ, ಇನ್ನು ಮುಂದೆ ಈ ಮನೆ ನಂದ ಗೋಕುಲ ಥರ ಇರುತ್ತೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಅವರು ಹೇಳಿದಾಗ, ಹೌದು ಲಕ್ಷ್ಮಿ, ಇದೆಲ್ಲ ಸಾಧ್ಯವಾಗಿದ್ದು ನಿನ್ನಿಂದ ಮಾತ್ರ, ನಮ್ಮನೆ ಈ ಥರ ಇರೋದಕ್ಕೆ ನೀನೇ ಕಾರಣ. ಯಾಕಂದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಆಯಿತು, ಆದರೆ ನೀನು ಯಾವತ್ತೂ ನಮ್ಮನ್ನು ಬಿಟ್ಕೊಡಲಿಲ್ಲ ಹಾಗೂ ಬಿಟ್ಟೋಗಲಿಲ್ಲ. ನೀನು ಮನೆ ಬಿಟ್ಟು ಹೋಗೋ ಅವಕಾಶ ಇದ್ದರೂ ಇವಾಗ ನೀನು ಎಲ್ಲರನ್ನು ಕ್ಷಮಿಸಿ ಇಲ್ಲಿ ಬಂದು ಎಲ್ಲರ ಜೊತೆ ಖುಷಿಯಾಗಿದ್ದೀಯ. ಅಕಸ್ಮಾತ್ ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಅವರು ಮನೆ ಬಿಟ್ಟು ಹೊರಟೋಗ್ತಿದ್ರು ಅಂತ ಹೇಳಿ ಇಲ್ಲಿ ವೈಷ್ಣವ್ ಅವರು ಸುಪ್ರೀತಾ ಹಾಗೂ ಮನೆಯವರೆಲ್ಲ ಲಕ್ಷ್ಮಿ ಅವರನ್ನು ಹೊಗಳ್ತಿರ್ತಾರೆ. ಆಗ ಲಕ್ಷ್ಮಿ ಅವರು ವೈಷ್ಣವ್ನ ತಪ್ಕೊಂಡು ತುಂಬಾ ಅಳ್ತಿರ್ತಾರೆ. ಹಾಗೆ ಲಕ್ಷ್ಮಿ ಅವರು ಹೇಳ್ತಾರೆ, ನನಗೆ ತುಂಬ ಖುಷಿ ಆಗ್ತಿದೆ, ಅದಕ್ಕೋಸ್ಕರ ಈ ಕಣ್ಣೀರು ಬರ್ತಿದೆ ಅಂತ ಇಲ್ಲಿ ಲಕ್ಷ್ಮಿ ಅವರು ಮನೆಯವರಿಗೆಲ್ಲ ಹೇಳ್ತಿರ್ಬೇಕಾದ್ರೆ, ಹಾಗೆ ಇಲ್ಲಿ ಲಕ್ಷ್ಮಿ ಅವ್ರಿಗೆ ಒಂದು ಮಗು ಆಗುತ್ತೆ. ಇಲ್ಲಿಗೆ ಇಂದಿನ ಕೊನೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Thank you for watching.